Kantara ಸಿಗೋಕ್ಕಿಂತ ಮುಂಚೆ ನಾನೊಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಣ್ಣನ ಜೊತೆ ಜಾಯ್ನ್ ಆದೆ. ಕಿರಿಕ್ ಪಾರ್ಟಿ ಹಿಟ್ಟಾಗಿತ್ತು, ಸರ್ಕಾರಿ ಹಿಟ್ಟಾಗಿತ್ತು, ಬೆಲ್ ಬಾಟಮ್ ಹಿಟ್ಟಾಗಿತ್ತು. ಬೆಲ್ ಬಾಟಮಲ್ಲಿ ಅಣ್ಣ ಹೀರೋ ಆಗಿ ಫಸ್ಟ್ ಸಿನಿಮಾ ಮಾಡಿ ಅದು ಸೂಪರ್ ಹಿಟ್ ಆಯಿತು. ಈ ಪಾತ್ರದ ಬಗ್ಗೆ ಮೊದಲೇ ಹೇಳಿದ್ರಿಂದ ನಂಗೆ ಅವಾಗಲಿಂದ ಸ್ವಲ್ಪ ತಲೆ ಒಳಗಿತ್ತು. ಒಂದ್ಸರಿ ಸಿಗದೆ ಮಗ ಕೂದಲು ಗಡ್ಡೆ ಎಲ್ಲ ಬಿಡಕ್ಕೆ ಸ್ಟಾರ್ಟ್ ಮಾಡು, ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ.
Kantara chapter one ಸಿನಿಮಾವನ್ನ ಈಗಾಗಲೇ ಎಲ್ಲರೂ ಕೂಡ ನೋಡಿದ್ದೀರಿ. ಸೊ ಒಂದಷ್ಟು ಡೌಟ್ಸ್ಗಳು ನಮಗಿರುತ್ತೆ, ಈ ಪಾತ್ರವನ್ನ ನಿಭಾಯಿಸಿರೋದು ಯಾರು, ಅಥವಾ ಕಾಂತಾರ ಜನರ ಒಂದು ಜನಜೀವನವನ್ನ ತುಂಬಾ ಬ್ಯೂಟಿಫುಲ್ ಆಗಿ ಪ್ರತಿಯೊಂದು ಶಾರ್ಟ್ ಅನ್ನು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಹಾಗೇನೆ ಅದಷ್ಟು ಚೆನ್ನಾಗಿ ಕಾಣಿಸ್ಬೇಕು ಅಂದ್ರೆ ಕಾಂತಾರ ಜನರು ಅದರಲ್ಲಿ ಅದರ ಆ ಪಾತ್ರವನ್ನ ವ್ಯಕ್ತಪಡಿಸ್ಬೋದಾಗಿರ್ಬೋದು, ಅದ್ರ ಅವರ ಫೀಲಿಂಗ್ ಅನ್ನು ಹೇಳ್ಕೊಂಡಾಗಿರ್ಬೋದು. ರಿಷಬ್ ಶೆಟ್ಟಿ ಒಂದು ಕಡೆ ನಾಯಕನ ಪಾತ್ರವನ್ನ ನಿಭಾಯಿಸಿದ್ರೆ ಅದಕ್ಕೆ ಬೆನ್ನೆಲುಬಾಗಿ ನಿಂತಿರೋದು ಕಾಂತಾರ ಜನರು. ಅದರಲ್ಲೂ ಅವರ ಆತ್ಮೀಯ ಪಾತ್ರವನ್ನ ನಿಭಾಯಿಸಿರುವಂತಹ Chinkra ರಕ್ಷಿತ್ ರಾಮಚಂದ್ರ ಶೆಟ್ಟಿ ಇವತ್ತು ನಮ್ಮ ಜೊತೆಗೆ ನಮ್ಮ ಸ್ಟುಡಿಯೋದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಜಾಯ್ನ್ ಆಗಿದ್ದಾರೆ. ಬನ್ನಿ ಅವರನ್ನು ಮಾತಾಡ್ಸೋಣ. ಆ, ನಮಸ್ಕಾರ ಚೀಂಕ್ರ ಅನ್ಬೇಕಾ, ರಾಮಚಂದ್ರ ಸರ್ ಅಂತ ಹೇಳ್ಬೇಕಾ? ಹೇಳಿ.
ಸರ್ ಏನ್ ಬಿಡಿ, ರಕ್ಷಿತ್ ಅನ್ನಿ ಸಾಕು.
ಓಕೆ, ನಾನ್ ಸೂಪರ್.
ನೀವ್ ಹೇಗಿದ್ದೀರಾ? ಓಕೆ
ಓಕೆ, ಸೊ ಹೇಳಿ, Kantara chapter one so ನಡ್ಕೊಂಡು ಬಂದಿದೆ. ನಿಮ್ಮ ಪಾತ್ರವನ್ನು ನೋಡೋದು, ಅದರಲ್ಲೂ ಕೂಡ ಕನಕವತಿ ನಿಮ್ಮನ್ನು ಸಾಯಿಸುವಾಗ ಅಲ್ಲಿ ರಿಷಬ್ ಶೆಟ್ಟರಿಗೆ ಅಥವಾ ಆ ಒಂದು ಕ್ಯಾರೆಕ್ಟರ್ಗೆ ಎಷ್ಟು ಬೆರ್ಮೆಯ ಪಾತ್ರಕ್ಕೆ ಎಷ್ಟು ಸಿಟ್ಟು ಬಂತೋ ಇಲ್ವೋ ಗೊತ್ತಿಲ್ಲ, ವೀಕ್ಷಿಸ್ತಾ ಇದ್ದಂತಹ ಜನರಿಗಂತೂ ಕಣ್ಣಲ್ಲಿ ನೀರು ಬಂದಿರೋದಂತೂ ಸತ್ಯ. ಸೊ ಏನ್ ಹೇಳ್ತೀರಿ ಫಸ್ಟ್ ರಿಯಾಕ್ಷನ್?
ಕನಕಾವತಿ ಸಾಯಿಸೋಂಥ ಒಂದು ಪೋರ್ಷನ್ನು ಅದು ಅಂದರೆ ಇವನ್ ಬಿಫೋರ್ ಸ್ಕ್ರಿಪ್ಟೆಲ್ಲ ಇತ್ತು. ಅಂದರೆ ನನ್ನ ಕ್ಯಾರೆಕ್ಟ್ರು ಸ್ವಲ್ಪ ಹ್ಯೂಜಾಗಿ ತೋರಿಸಿದ್ರಿಂದ ವಾರಲ್ಲೆಲ್ಲ ಅವನು ಸ್ವಲ್ಪ ರಾ ರಾ ಥರನೇ ತೋರಿಸಿದ್ದು. ಅದಕ್ಕೋಸ್ಕರ ಈ ಕ್ಯಾರೆಕ್ಟರ್ನ ಕನಕಾವತಿ ಕ್ಯಾರೆಕ್ಟ್ರ್ ಕೊಂದಾಗ ಸ್ವಲ್ಪ ಈ ಕ್ಯಾರೆಕ್ಟ್ರಿಗೊಂದು ಒಳ್ಳೆ ವೇಟೇಜ್ ಸಿಗುತ್ತೆ, ಮತ್ತೊಂದು ಸುಲ್ ಪವರ್ಫುಲ್ ಆಗಿರೋ ಕ್ಯಾರೆಕ್ಟರ್ನ ಅಷ್ಟು ಈಸಿಯಾಗಿ ಸಾಯಿಸ್ತಾಳೆ ಅನ್ನೋದೊಂದು, ಅಂದರೆ ಅವಳೆಷ್ಟು ಪವರ್ಫುಲ್ ಅನ್ನೋದು ಆ ಕತೆಗೆ ತೋರ್ಸೋಕ್ಕೋಸ್ಕರ ಕನಕಾವತಿ ಕೈಯಲ್ಲಿ ಸಾಯಿಸಿದ್ರು.
ಓಕೆ, ಚೀಂಕ್ರ ಅನ್ನುವಂತಹ ಹೆಸರು ನಿಮ್ಮ ಪಾತ್ರಕ್ಕೆ ಕೊಟ್ಟಿರೋದು. ಸೊ ಈ ಹೆಸರಿಡೋ ಕಾರ್ಯಕ್ರಮ ಹೇಗಾಯ್ತು? ಚೀಂಕ್ರ ಅನ್ನುವಂಥದ್ದನ್ನೇ ಯಾಕೆ ಇಟ್ಟಿದ್ದು?
ಆ್ಯಕ್ಚುಲಿ ಮೊದಲು ಬೇರೆ ಹೆಸರಿತ್ತು ಕ್ಯಾರೆಕ್ಟ್ರದು, ಆಮೇಲೆ ಅದು ಬೇಡ, ಅದೇನೋ ಮತ್ತೊಂದು ಕಥೆಯಲ್ಲಿ ಆ ಪಾತ್ರ ಆ ನೇಮ್ ಬಂದಿತ್ತು ಅನ್ನೋ ಕಾರಣಕ್ಕೆ ಚೀಂಕ್ರ ಅಂತ ಹೆಸರಿಟ್ಟರು. ಚೀಂಕ್ರ ಅಂದರೆ ಕುಂದಾಪುರ ಕನ್ನಡದಲ್ಲಿ ಈ ಸಣ್ಣ ಸ್ವರದ ಮೃದು ಸ್ವಭಾವಿ ಕ್ಯಾರೆಕ್ಟರ್ಗಳಿಗೆ ಚೀಂಕ್ರ ಅಂತಾರೆ. ಅದಕ್ಕೋಸ್ಕರ ಅಂದರೆ ಕ್ಯಾರೆಕ್ಟರಿಗೂ ಹೆಸರಿಗೂ ಸಂಬಂಧ ಇಲ್ಲ, ಬಟ್ ಕ್ಯಾರೆಕ್ಟರ್ ತುಂಬ ಸೈಲೆನ್ಸ್ ಇರುತ್ತೆ. ಎಲ್ಲಾದರೂ ಸಿಟ್ಟು ಬಂದಾಗ ಸ್ವಲ್ಪ ಇನ್ನು ಪವರ್ಫುಲ್ ಥರ ತೋರಿಸ್ಕೊಳ್ಳುವಂಥ ಕ್ಯಾರೆಕ್ಟರ್.
ಓಕೆ, ನಿಮ್ಮದು ಮತ್ತೆ ರಿಷಬ್ ಶೆಟ್ಟರ ಒಡನಾಟ ನೋಡಿರ್ಬೋದು. ಕಾಂತಾರ ಮೊದಲು ಏನ್ ಬಂತು ಅದರಲ್ಲೂ ಕೂಡ ನೀವಿದ್ರಿ, ವಿಲನ್ ಕ್ಯಾರೆಕ್ಟರ್ ಅಲ್ಲಿ ಕಾಣಿಸ್ಕೊಂಡಿದ್ರಿ. ಸೊ ಈ ಸಿನಿಮಾದಲ್ಲಿ ಅವರ ಆಪ್ತರ ಪಾತ್ರ ಹೇಗೆ, ನಿಮ್ ಒಡನಾಟದ ಬಗ್ಗೆ ಹೇಳೋದಾದ್ರೆ ಹೇಗೆ ಪರಿಚಯ ಆಗಿದ್ದು, ಹೇಗೆ ಕಾಂತಾರ ಸಿಕ್ಕಿದ್ದು?
ಹಾಂ ಮೇಡಮ್, ಕಾಂತಾರ ಸಿಗೋಕ್ಕಿಂತ ಮುಂಚೆ ನಾನೊಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಣ್ಣನ ಜೊತೆ ಜಾಯ್ನ್ ಆದೆ.
ಸುಮಾರಷ್ಟು ಒಂದು ಶಾರ್ಟ್ ಮೂವಿ ಮಾಡಿದ್ದೆ. ಅದಾದ್ರ ಮೇಲೆ ಒಂದು ಎರಡು ಮೂರು ಸಿನಿಮಾ ಮಾಡ್ತಿದ್ದೆ. ಆವಾಗ ಅಣ್ಣ ಬಿಫೋರೇ ಪರಿಚಯ ಇದ್ರೋದ್ರಿಂದ ನನಗೂ ಸ್ವಲ್ಪ ಸಿನಿಮಾದ ಬಗ್ಗೆ ಹಸಿವಿತ್ತು. ಬಾ ಮಗ, ಇಲ್ಲೇ ಸುಹಾಸ್ ಅಣ್ಣ ಅಂತ ಅವ್ರ ಮ್ಯಾನೇಜರು, ಅವರು ಕರ್ಸಿ.
ಇದು ಒಂದ್ ಎಷ್ಟು ವರ್ಷದ ಹಿಂದೆ?
ಇದು ಎರಡು ಸಾವಿರದ ಹತ್ತೊಂಬತ್ತು.
ಹತ್ತೊಂಬತ್ತು.
ಅದಕ್ಕಿಂತ ಬಿಫೋರ್ ನಾವು ಕಾಲೇಜಿಗೆಲ್ಲ ಹೋಗ್ತಾ ಅಣ್ಣ ಸರ್ಕಾರಿ ಮಾಡಿದಾಗ, ಬೆಲ್ ಬಾಟಮ್ ಮಾಡಿದಾಗೆಲ್ಲ, ಕುಂದಾಪುರಕ್ಕೆಲ್ಲ ಬರ್ತಿದ್ದಾಗ ಅಣ್ಣನ ಜೊತೆನೇ ಇರ್ತಿದ್ವಿ.
ಹ್ಮ್
ಬಟ್ ಅಣ್ಣ ಮೊದಲಿಂದನೂ ಅಣ್ಣ ಅಂದರೆ ಭಯಂಕರ, ಅಂದರೆ ಅವರು ಆ್ಯಸ್ ಎ ಅದು ಒಳ್ಳೆ ರೆಸ್ಲರ್ ಅವರು, ಮತ್ತು ಒಳ್ಳೆ ಜೂಡೋ ಪ್ಲೇಯರ್ ಅವರು, ಒಳ್ಳೆ sports player.
ಹ್ಮ್ Okay.
Kirik Party ಹಿಟ್ಟಾಗಿತ್ತು, ಸರ್ಕಾರಿ ಹಿಟ್ಟಾಗಿತ್ತು, ಬೆಲ್ ಬಾಟಮ್ ಹಿಟ್ಟಾಗಿತ್ತು. ಬೆಲ್ ಬಾಟಮಲ್ಲಿ ಅಣ್ಣ ಹೀರೋ ಆಗಿ ಫಸ್ಟ್ ಸಿನಿಮಾ ಮಾಡಿ ಅದು ಸೂಪರ್ ಹಿಟ್ಟಾಯಿತು. ಅದಾದ್ರ ಮೇಲೆ ನಾವು ಅಣ್ಣ ಕರೆದ್ರು, ಈಗ ಆಯಿತು, ನನಗೂ ಸ್ವಲ್ಪ ಜಿಮ್ಮಿಂದು ಐಡಿಯಾ ಎಲ್ಲ ಇತ್ತಲ್ಲ, ನನ್ನ ಜೊತೆ ಟ್ರೈನಿಂಗ್ ಮಾಡಿಕೊಂಡು ನಾನು ಮಾಡೋ ಸಿನಿಮಾದಲ್ಲೆಲ್ಲ ಆ್ಯಕ್ಟಿಂಗ್ ಮಾಡಿಕೊಂಡು ಅಣ್ಣನ ಜೊತೆನೇ ಹಿಂಗೆ ಜರ್ನಿ ಸ್ಟಾರ್ಟ್ ಆಯಿತು. ಅವಾಗಿಂದ ಫಸ್ಟು ಸಿನಿಮಾ ಹೀರೋ ಅಂತ ಲಾಕ್ಡೌನಲ್ಲಿ ಮಾಡಿದ್ವಿ.
ಹ್ಮ್ ಓಕೆ.
ನೀವೆಲ್ಲ ನೋಡಿರ್ತೀರ, ಅದು ಮೂ ಇಪ್ಪತ್ತ್ಮೂರು ಜನ ಹೋಗಿ ಮಾಡಿರೋಂಥ ಸಿನಿಮಾ.
ಹಾ ಹಾ.
ಅಲ್ಲಿಂದ ಜರ್ನಿ ಶುರು ಆಯಿತು. ಅಲ್ಲಿಂದ ಅದ್ರ ಮೇಲೆ ಹರಿಕತೆ ಎಲ್ಲ ಗಿರಿಕತೆ ಅಂತ ಒಂದು ಸಿನಿಮಾ, ಅದರಲ್ಲಿ ಅಣ್ಣನ ಜೊತೆನೇ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟ್ರು ವಿಲನ್ ಗಿರಿ ಅಂತ, ಅದನ್ನು ನಾನು ಮಾಡಿದೆ.
ಹ್ಮ್ ಹ್ಮ್
ಹೀಗೆ ಜರ್ನಿ ಆವಾಗಿಂದ ಶುರುವಾಗಿದ್ದು ಇಲ್ಲಿ ತನಕ ಅಣ್ಣ ಇಲ್ಲಿ ತಂದು ನನ್ನ ಕೂರಿಸಿದ್ದಾರೆ.
ಹ್ಮ್
ಅಂದರೆ ಇದೆಲ್ಲ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್.
ಯಾವುದೇ ಸಿನಿಮಾ ಅಂತ ಬಂದಾಗ ನಾನು ಸ್ಕ್ರೀನಲ್ಲಿ ಕಾಣಿಸ್ಕೊಳ್ಬೇಕು ಅನ್ನೋಂಥ ಆಸೆ ಒಂದು ಪುಟ್ಟ ಕಲಾವಿದಂಗೂ ಇರುತ್ತೆ.
ಹ್ಞೂ
ನಿಮಗೆ ಇದ್ರಲ್ಲಿ ಬಂಪರ್ ಅಂತಾನೆ ಹೇಳ್ಬೋದು. ಕಾಂತಾರ ಜನರೊಳಗೆ ಒಬ್ಬರಾಗಿರೋದು, ಇಡೀ ಸಿನಿಮಾ ಕ್ಯಾರಿ ಆಗಿದ್ದೀರಿ.
ಹ್ಞೂ ಹ್ಞೂ
ಸೊ ನಿಮ್ಮ ಪಾತ್ರ ಎಷ್ಟು ಸ್ಪೆಷಲ್ ನಿಮಗೆ?
ಮೇಡಮ್, ಇದು ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು ಸ್ಟಾರ್ಟಿಂಗಲ್ಲಿ ರೈಟಿಂಗಿಗೆ ಮಂಗಳೂರಿಗೆ ಹೋದರು ಅಣ್ಣ. ಆವಾಗ ಒಂದು ಎರಡು ಮೂರು ತಿಂಗಳಾದ್ರ ಮೇಲೆ ನನಗೆ ಒಂದ್ಸಲಿ ಹೀಗೆ ಸಿಗದೆ, ಮಗ ಕೂದಲು ಗಡ್ಡೆ ಎಲ್ಲ ಬಿಡೋಕ್ಕೆ ಸ್ಟಾರ್ಟ್ ಮಾಡು, ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ ಅಂದರೆ. ಆಮೇಲೆ ನಾನು ಅಣ್ಣನ ಜೊತೆ ಹೋಗಿ ಜಾಯ್ನ್ ಆದೆ. ಅವಾಗಿಂದನೂ ರೈಟರ್ಸ್ಗಳಾಗಲಿ, ಅನಿರುದ್ಧ ರೂಮ್ ಆಗಲಿ, ಶನಿಲ್ ಗೌತಮ್ ಅವರಾಗಲಿ, ಆಮೇಲೆ ನಮ್ಮ ಅರವಿಂದ್ ಅಣ್ಣ ಸಿನಿಮಾ ಸಿನಿಮಾಟೋಗ್ರಫಿ ಡಿ ಒ ಪಿ ಅವರಾಗಲಿ, ಎಲ್ಲ ಕುತ್ಕೊಂಡು ಡಿಸ್ಕಸ್ ಮಾಡ್ಬೇಕಾದ್ರೆ ಅವಾಗಿಂದನೂ ಈ ಪ್ರತಿ ಹಂತದಲ್ಲೂ ಕತೆಗಳು ಡಿಸ್ಕಸ್ ಮಾಡ್ತಾ ಇರ್ತಾರೆ, ಕರೆಕ್ಷನ್ಸು ಅಥವಾ ವರ್ಷನ್ಸ್ಗಳೆಲ್ಲ ಆಗಬೇಕಾದ್ರೆ ನಾನು ಅಲ್ಲೇ ಇರ್ತಿದ್ನಲ್ಲ, ಅವಾಗ ಒಂದು ಕ್ಯೂರಿಯಾಸಿಟಿ ಜಾಸ್ತಿ ಇತ್ತು. ಈ ಪಾತ್ರದ ಬಗ್ಗೆ ಮೊದಲೇ ಹೇಳಿದ್ರಿಂದ ನಂಗೆ ಅವಾಗಲಿಂದನೂ ಸ್ವಲ್ಪ ತಲೆ ಒಳಗಿತ್ತು ಪಾತ್ರ ಯಾವ ಥರ ಇರುತ್ತೆ ಅಂತ. ಹಾಗೆ ಶೂಟಿಂಗಲ್ಲೂ ಅಷ್ಟೇ, ಅಂದರೆ ಅವ್ರ ಜೊತೆ ಡೈಲಿ ಇದ್ದು ಇದ್ದು ಸಿನಿಮಾದಲ್ಲೂ ಅಲ್ಲೇ ಪಕ್ಕದಲ್ಲೇ ಇರೋವಂಥ ಕ್ಯಾರೆಕ್ಟರ್ ಅಲ್ಲ, ಅದನ್ನು ಕ್ಯಾರಿ ಮಾಡ್ಕೊಂಡು ಹೋಗಿ ಸ್ವಲ್ಪ ಇಶ್ ಅಂದರೆ ಹೆಲ್ಪ್ ಆಯ್ತು ಅದು.